ಉತ್ತರ ಪ್ರದೇಶ ಉತ್ತರ ಪ್ರದೇಶವು ಭಾರತದ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿದ ರಾಜ್ಯವಾಗಿದೆ. ಭಾರತದ ಸಂಸ್ಕೃತಿಯಲ್ಲಿ ಉತ್ತರ ಪ್ರದೇಶದ ಸ್ಥಾನ ಮಹತ್ವದ್ದಾಗಿದೆ. ಭಾರತದ ಉತ್ತರ ಭಾಗದಲ್ಲಿ ನೆಲೆಸಿರುವ ಒಂದು ರಾಜ್ಯ. ಹೆಚ್ಚು ಫಲವತ್ತಾದ ಭೂಭಾಗ ಪ್ರದೇಶವನ್ನು ಒಳಗೊಂಡಿದೆ. ಉತ್ತರ ಪ್ರದೇಶವನ್ನು ಹಿಂದುತ್ವದ ಜನ್ಮಸ್ಥಾನ ಎಂದು ನಂಬಲಾಗಿದೆ. ಈ ಪ್ರದೇಶವು ಪ್ರಾಚೀನ ಕಾಲದಿಂದಲೂ ಹಿಂದೂ ಧರ್ಮದ ಸದಸ್ಯತ್ವ ಹೊಂದಿರುವ ಶಿಕ್ಷಣ ಹಾಗೂ ಸಂಸ್ಕೃತಿಯ ನೆಲೆಯಾಗಿದೆ. ಹಿಂದೂಗಳ ಹಲವು ಮುಖ್ಯ ತೀರ್ಥಯಾತ್ರೆಗಳ ತಾಣವನ್ನು ಹೊಂದಿದೆ. ಅಲ್ಲದೆ ಬೌದ್ಧ ಧರ್ಮಕ್ಕೂ ಈ ರಾಜ್ಯ ಬಹಳ ಮುಖ್ಯವಾದ ಸ್ಥಳವಾಗಿದೆ. ಉತ್ತರ ಪ್ರದೇಶದಲ್ಲಿ ಉತ್ತರ ಪ್ರದೇಶದಲ್ಲಿ ಶೇಕಡ ಹನ್ನೆರಡು ಪಾಯಿಂಟ್ ಎಂಟರಷ್ಟು ಭೂಭಾಗವು ಕಾಡುಗಳಿಂದ ಆವರಿಸಿಕೊಂಡಿದೆ. ಅತಿ ಹೆಚ್ಚು ಅರಣ್ಯನಾಶ ಹಾಗೂ ಅನುಮತಿ ಇಲ್ಲದೆ ವನ್ಯಜೀವಿ ಬೇಟೆಯಾಗಿದ್ರೂ ಕೂಡ ಇಲ್ಲಿ ಸಸ್ಯ ಮತ್ತು ಜೀವಗಳ ವೈವಿಧ್ಯತೆ ಇದೆ. ವಿಶೇಷ ತಳಿಯ ಮರಗಳು, ಸ್ಥಳೀಯ ಪ್ರಾಣಿಗಳು ಕೂಡ ಇಲ್ಲಿವೆ. ಉರಗ ವರ್ಗದ ಪ್ರಾಣಿಗಳು ಹಾಗೂ ಹುಳಗಳು ಸಮಶೀತೋಷ್ಣ ವಲಯದ ಮೇಲಿನ ಗುಡ್ಡಗಾಡು ವನಗಳಲ್ಲಿ ಕಂಡುಬರುತ್ತದೆ. ಔಷಧೀಯ ಗಿಡಗಳು ಕೂಡ ಈ ಕಾಡುಗಳಲ್ಲಿ ಲಭ್ಯವಿರುತ್ತದೆ. ಇಲ್ಲಿನ ತೇವವಾಗಿರುವ ಉದುರೆಲೆ ಅರಣ್ಯದ ಮರಗಳು ಗಂಗೆಯ ಬಯಲುಗಳಲ್ಲಿ ಹಾಗೂ ನದಿಯ ದಡಗಳಲ್ಲಿ ಬೆಳೆಯುತ್ತದೆ. ಗಂಗಾ ಹಾಗೂ ಅದರ ಉಪನದಿಗಳು ಹಲವು ಬಗೆಯ ದೊಡ್ಡ ಹಾಗೂ ಚಿಕ್ಕ ವರ್ಗದ ಪ್ರಾಣಿಗಳ, ನೆಲಜಲವಾಸಿಗಳ, ತಾಜಾ ನೀರಿನ ಮೀನು ಹಾಗೂ ಏಡಿಗಳ ನೆಲೆ ಕೂಡ ಇಲ್ಲಿದೆ. ಹೆಚ್ಚಾಗಿ ಮೋಟು ಗಿಡಗಳು, ಬಬೂಲ್ ಅಂತಹ ಮರಗಳು ಹಾಗೂ ಚಿಂಕಾರ ಪ್ರಾಣಿಗಳು ಬಂಜರು ವಿಂಧ್ಯಾಗಳಲ್ಲಿ ಕಂಡುಬರುತ್ತದೆ. ದೊಡ್ಡ ಹೂ ಬಿಡುವ ನಿತ್ಯ ಹಸಿರಿನ ಗುಲ್ಮ, ಅಶ್ವತ್ಥ ಮರ, ಹುಣಸೆ ಮರ, ನೇರಳೆ ಮರ, ಮಹುವಾ ಮರ, ಸೀಮಲ್ ಮರ, ಮಾವಿನ ಮರ ಇವು ರಾಜ್ಯದ ಪ್ರಮುಖ ಮರಗಳಾಗಿವೆ. ಉತ್ತರ ಪ್ರದೇಶವು ಅದೆಷ್ಟೋ ಔಷಧೀಯ ಸಸ್ಯಗಳನ್ನು ಒಳಗೊಂಡಿದೆ. ಅದೇ ರೀತಿಯಾಗಿ ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಸಂದರ್ಶಕರನ್ನು ಸೆಳೆಯುವಂತಹ ರಾಜ್ಯ ಕೂಡ ಇದಾಗಿದೆ. ಮಿಲಿಯನ್ಗಳಿಗಿಂತ ಹೆಚ್ಚು ಸ್ಥಳೀಯ ಹಾಗೂ ಇಡೀ ಭಾರತದ ವಿದೇಶಿ ಪ್ರವಾಸಿಗರು ಉತ್ತರ ಪ್ರದೇಶಕ್ಕೆ ಭೇಟಿಯನ್ನು ನೀಡುತ್ತಾರೆ. ಉತ್ತರ ಪ್ರದೇಶವು ಭಾರತದ ಒಂದು ಉನ್ನತ ಪ್ರವಾಸಿ ತಾಣ. ಅತಿ ಹೆಚ್ಚು ಭೇಟಿ ನೀಡುವ ಎರಡು ಪ್ರಮುಖ ತಾಣಗಳಲ್ಲಿ ಆಗ್ರಾ ಪ್ರಯಾಣ ಹಾಗೂ ಹಿಂದೂ ಪುಣ್ಯಕ್ಷೇತ್ರಗಳ ತೀರ್ಥಯಾತ್ರೆ. ಆಗ್ರಾ ನಗರವು ಮೂರು ವಿಶ್ವ ಸಂರಕ್ಷಣಾ ಸ್ಮಾರಕ ಪ್ರವೇಶದ ಸ್ಥಾನವಾಗಿದೆ: ತಾಜ್ ಮಹಲ್, ಆಗ್ರಾ ಕೋಟೆ ಹಾಗೂ ಹತ್ತಿರದ ಫತೇಪುರ್ ಸಿಕ್ರಿ. ತಾಜ್ ಮಹಲ್ ಒಂದು ಮುಸ್ಲಿಮರ ಸಮಾಧಿ. ಇದನ್ನು ಮೊಘಲ್ ಚಕ್ರವರ್ತಿ ಶಹಜಹಾನನು ತನ್ನ ಪ್ರೀತಿಯ ಪತ್ನಿ ಮುಮ್ತಾಜ್ ಮಹಲ್ಗೆ ಸ್ಮರಣೆಯಾಗಿ ನಿರ್ಮಿಸಿದನು. ತಾಜ್ ಮಹಲ್ನಿಂದ ಎರಡು ಪಾಯಿಂಟ್ ಐದು ಕಿಲೋಮೀಟರ್ ಉತ್ತರದ ಪಶ್ಚಿಮದಲ್ಲಿ ಆಗ್ರಾವನ್ನು ಕಾಣಬಹುದಾಗಿದೆ. ಆಗ್ರಾವನ್ನು ಗೋಡೆಯುಳ್ಳ ಅರಮನೆಯ ನಗರವೆಂದು ವರ್ಣಿಸಲಾಗಿದೆ. ಫತೇಪುರ್ ಸಿಕ್ರಿ ಇದು ಹದಿನಾರನೇ ಶತಮಾನದಲ್ಲಿ ಆಗ್ರಾದ ಸಮೀಪದಲ್ಲಿದ್ದ ವಿಶ್ವ ಪ್ರಸಿದ್ಧ ರಾಜಧಾನಿ ಇದನ್ನು ನಿರ್ಮಿವರ್ತಿ ಮಹಾಜಾನ್ ಅಕ್ಬರ್. ವಾರಣಾಸಿ, ಅಯೋಧ್ಯ, ಮಥುರಾ ಹಾಗೂ ಅಲಹಾಬಾದ್ ಇವು ಗಂಗಾ ಹಾಗೂ ಯಮುನಾ ನದಿಗಳ ದಡದ ಮೇಲೆ ಇರುವ ಹಿಂದೂಗಳ ಅತಿ ಧಾರ್ಮಿಕ ನಗರಗಳಾಗಿವೆ. ಉತ್ತರ ಪ್ರದೇಶವು ಕಲೆ ಮತ್ತು ಕರಕೌಶಲ್ಯತೆಗೆ, ಭಾಷೆ ಮತ್ತು ಸಾಹಿತ್ಯ ಹಾಗೂ ಸಂಸ್ಕೃತಿಗೆ ಹೆಚ್ಚು ಪ್ರಸಿದ್ಧಿಯನ್ನು ಪಡೆದಿದೆ. ಜೊತೆಗೆ ದೇಶೀಯ ಹಾಗೂ ವಿದೇಶಿಯ ಪ್ರವಾಸಿಗರನ್ನು ತನ್ನತ್ತ ಸೆಳೆದುಕೊಳ್ಳುವಂತಹ ಅನೇಕ ಪ್ರವಾಸಿ ತಾಣಗಳನ್ನು ಕೂಡ ಈ ರಾಜ್ಯವು ಒಳಗೊಂಡಿದೆ.